ನಮಸ್ಕಾರ ಮಕ್ಕಳೇ, ಇದು ಐದನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಒಂದು, ಪದ್ಯಭಾಗ ಒಂದು, ಗಿಡಮರ. ಇದನ್ನು ಬರೆದಂತಹ ಕೃತಿಕಾರರು ಸತ್ಯಾನಂದ ಪಾತ್ರೋಟ. ಇನ್ನು ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ ಬನ್ನಿ ಮಕ್ಕಳೇ. ಕೃತಿಕಾರರ ಪರಿಚಯ. ಹೆಸರು ಡಾಕ್ಟರ್ ಸತ್ಯಾನಂದ ಪಾತ್ರೋಟ. ಜನನ ಬಾಗಲಕೋಟೆಯಲ್ಲಿ ಜನಿಸಿದರು. ಕವನ ಸಂಕಲನಗಳು ಕರಿನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ನನ್ನ ಕನಸಿನ ಹುಡುಗಿ, ನದಿಗೊಂದು ಕನಸು ಮತ್ತು ಅವಳು. ನಾಟಕಗಳು ಯಾರೋ ಇಲ್ಲೋಯಪ್ಪ ಸಾಕ್ಷಿ, ಮತ್ತೊಬ್ಬ ಏಕಲವ್ಯ ಇವರ ನಾಟಕಗಳಾಗಿವೆ. ಇನ್ನು ಪ್ರಬಂಧ ಒಂದಿಷ್ಟು ಕ್ಷಣಗಳು. ಇನ್ನು ಇವರಿಗೆ ಸಂದಂತಹ ಪ್ರಶಸ್ತಿಗಳು ಕರ್ನಾಟಕ ಸರ್ಕಾರವು ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪುರಸ್ಕರಿಸಿದೆ. ಗಿಡಮರ ಎಂಬ ಕವನವನ್ನು ಅದರ ಕರಿಯ ಕ ಅವರ ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಯಾರೇ ಏನೇ ಮಾಡಿದರೂ ಗಿಡಮರ ಏನು ಮಾಡುತ್ತದೆ? ಉತ್ತರ, ಯಾರೇ ಏನೇ ಮಾಡಿದರೂ ಗಿಡಮರ ಮೌನವಾಗಿರುತ್ತದೆ. ಇನ್ನು ಎರಡನೆಯ ಪ್ರಶ್ನೆ, ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ಉತ್ತರ, ಕಡಲುಕ್ಕುವ ಚೇತನವು ಗಿಡಮರಗಳಲ್ಲಿ ರೆಂಬೆ ಕೊಂಬೆಗಳು ಚಿಗುರುವಾಗ ಕಂಡುಬರುತ್ತದೆ. ಮೂರನೆಯ ಪ್ರಶ್ನೆ, ಅದು ಇದು ಎನಿಸದಿರುವುದು ಯಾವುದು? ಉತ್ತರ, ಎಲ್ಲರನ್ನೂ ಮೀರಿ ನಿಂತ ಗಿಡ ಮರ ಅದು ಇದು ಎನಿಸುವುದಿಲ್ಲ. ನಾಲ್ಕನೆಯ ಪ್ರಶ್ನೆ, ಗಿಡ ಮರಗಳು ಹೇಗೆ ಬೆಳೆದು ಅರಳುತ್ತಿವೆ? ಉತ್ತರ, ಗಿಡ ಮರಗಳು ತಮ್ಮಲ್ಲಿ ವೈವಿಧ್ಯತೆ ಇದ್ದರೂ ಬಿಸಿಲು, ಮಳೆ, ಚಳಿಯನ್ನು ತಡೆದು ಬೆಳೆದು ಅರಳುತ್ತವೆ. ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಬೆಳೆದು ನಿಂತ ಗಿಡ ಮರ ಹೇಗಿವೆ? ಉತ್ತರವನ್ನು ನೋಡೋಣ ಮಕ್ಕಳೇ. ಬೆಳೆದು ನಿಂತ ಗಿಡ ಮರಗಳು ಕಪ್ಪು ಬಣ್ಣದ ಬೊಡ್ಡೆಯನ್ನು, ಹಸಿರು ಎಲೆಗಳನ್ನು, ವಿವಿಧ ಬಗೆಯ ಹೂಗಳನ್ನು ಹೊಂದಿದೆ. ನಾನಾ ಬಣ್ಣಗಳಿಂದ ಕೂಡಿದ ಹೂಗಳು ಸುವಾಸನೆಯನ್ನು ಬೀರುತ್ತಾ ಪ್ರಕೃತಿಯ ಅಂದವನ್ನು ಹೆಚ್ಚಿಸಿವೆ.
ಇನ್ನು ಎರಡನೆಯ ಪ್ರಶ್ನೆ, ಯಾರ ಮಾತಿನಂತೆ ಮನ ಇಲ್ಲ ಏಕೆ? ಉತ್ತರ, ಮನುಷ್ಯನ ಮಾತು ಅವನ ಮನಸ್ಸು ಎರಡೂ ಭಿನ್ನವಾಗಿವೆ. ಏಕೆಂದರೆ ಮಾತಿನಂತೆ ಆತನ ಮನಸ್ಸು ಇಲ್ಲ. ಮನುಷ್ಯನು ತಾನಾಡುವ ಮಾತಿನಂತೆ ನಡೆದುಕೊಳ್ಳುವುದಿಲ್ಲ ಮತ್ತು ಲಿಂಗ, ವರ್ಣ, ಜಾತಿ, ಧರ್ಮ ಎಂಬ ಭೇದ ಭಾವವನ್ನು ಮಾಡುತ್ತಾ ಮನಸ್ಸನ್ನು ಹಾಳು ಮಾಡಿಕೊಂಡಿದ್ದಾನೆ. ಇನ್ನು ಮೂರನೆಯ ಪ್ರಶ್ನೆ, ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಉತ್ತರ, ಗಿಡ ಮರಗಳು ಜಾತಿ, ಧರ್ಮ, ವರ್ಣ, ಲಿಂಗ ಎಂದು ಭೇದ ಭಾವವನ್ನು ಮಾಡದೆ ಇವುಗಳನ್ನೆಲ್ಲ ಮೀರಿ ಬೆಳೆದು ನಾವೆಲ್ಲರೂ ಒಂದೇ ಎಂಬ ಭಾವವನ್ನು ಮತ್ತು ಸಮಾನತೆಯನ್ನು ಸಾರುತ್ತಿವೆ. ಇನ್ನು ಪಠ್ಯಪುಸ್ತಕದಲ್ಲಿ ಕೊಟ್ಟಂತಹ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಪದ್ಯದಿಂದ ಆರಿಸಿ ಸೂಕ್ತ ಪದಗಳಿಂದ ತುಂಬಿರಿ. ಎಂಥ ಸೊಗಸು ಏನು ಕಂಪು, ರೆಂಬೆ ಕೊಂಬೆ ಚಿಗುರುವಲ್ಲಿ, ಮನುಷ್ಯನಲ್ಲಿ ಮಾತು ಉಂಟು ಜಾತಿ ಗೀತಿ ಲಿಂಗ ಧರ್ಮ, ಬೆಳೆದು ನಿಂತ ಗಿಡಮರ ಕಡಲುಕ್ಕುವ ಚೇತನ, ಮಾತಿನಂತೆ ಇಲ್ಲ ಮನ ಮೀರಿ ಬೆಳೆದ ಗಿಡಮರ. ಮುಖ್ಯ ಪ್ರಶ್ನೆ, ಈ ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡ ಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಕೊಟ್ಟಂತಹ ಪದ ಪದಗಳು ನೋಡಿ ಮಕ್ಕಳೇ. ಬೊಡ್ಡೆ ಮಾತು, ಅವನು, ಮನ, ಹಸಿರು, ಧರ್ಮ, ಚಿಗುರು, ಜಾತಿ, ಹೂವು, ಕೊಂಬೆ, ಅವಳು, ರೆಂಬೆ. ಇದರಲ್ಲಿ ಗಿಡ ಮರಗಳಿಗೆ ಸಂಬಂಧಿಸಿದಂತಹ ಪದಗಳನ್ನು ನೋಡೋಣ. ಬೊಡ್ಡೆ, ಚಿಗುರು, ಕೊಂಬೆ, ಹಸಿರು, ಹೂವು, ರೆಂಬೆ. ಇನ್ನು ಮಾನವನಿಗೆ ಸಂಬಂಧಿಸಿದ ಪದಗಳನ್ನು ನೋಡೋಣ ಮಕ್ಕಳೇ. ಮನ, ಮಾತು, ಜಾತಿ, ಅವಳು, ಅವನು, ಧರ್ಮ. ಇನ್ನು ಚಟುವಟಿಕೆಯಲ್ಲಿ ಕೊಟ್ಟಂತಹ ಪ್ರಶ್ನೆಗಳನ್ನು ನೋಡೋಣ. ಅ ಕೆಳಗೆ ಕೊಟ್ಟಿರುವ ಪದಗಳನ್ನು ಅಕಾರಾದಿಯಾಗಿ ಬರೆಯಿರಿ. ಇಲ್ಲಿ ಕೊಟ್ಟಂತಹ ಪದಗಳು ಬೊಡ್ಡೆ, ಕರಿದು, ಎಲೆ, ಹಸಿರು, ಹೂವು, ತರತರ, ಎಂಥ, ಸೊಗಸು, ಏನು, ಕಂಪು, ಬೆಳೆ, ನಿಂತ, ಗಿಡ, ಮರ, ಮಾಡಲಿ, ದಿವ್ಯ, ಮೌನ, ರೆಂಬೆ, ಕೊಂಬೆ, ಚಿಗುರು, ಕಡಲು, ಚೇತನ. ಇವುಗಳನ್ನು ಅಕಾರಾದಿಯಾಗಿ ಬರೆಯೋಣ ಬನ್ನಿ ಬನ್ನಿ ಮಕ್ಕಳೇ. ಎಲೆ, ಎಂಥ, ಏನು, ಕಡಲು, ಕಂಪು, ಕರಿದು, ಗಿಡ, ಚಿಗುರು, ಚೇತನ, ನಿಂತ, ತರತರ, ದಿವ್ಯ, ಬೆಳೆ, ಬೊಡ್ಡೆ, ಮರ, ಮಾಡಲಿ, ಮೌನ, ರೆಂಬೆ, ಸೊಗಸು, ಹಸಿರು, ಹೂವು. ಇನ್ನು ವ್ಯಾಕರಣ ಮಾಹಿತಿಯನ್ನು ನೋಡೋಣ.
ವ್ಯಾಕರಣ ಮಾಹಿತಿಯಲ್ಲಿ ಲಿಂಗಗಳ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಶಿವಪುರದಲ್ಲಿ ಒಬ್ಬ ಶಿವಭಕ್ತನಿದ್ದನು. ಭಜನೆಯ ಮಂದಿರಕ್ಕೆ ಒಬ್ಬ ಶರಣೆ ಬಂದಿದ್ದಳು. ನದಿಯ ಹತ್ತಿರ ಒಂದು ಮೊಸಳೆ ಇತ್ತು. ಮೇಲಿನ ವಾಕ್ಯಗಳನ್ನು ಓದಿ ಗೆರೆ ಎಳೆದಿರುವ ಪದಗಳನ್ನು ಗಮನಿಸಿರಿ. ಶಿವಭಕ್ತ ಎಂಬ ಪದವು ಗಂಡು ಎಂಬುದನ್ನು, ಶರಣೆ ಎಂಬ ಪದವು ಹೆಣ್ಣು ಎಂಬುದನ್ನು, ಮೊಸಳೆ ಎಂಬ ಪದವು ಗಂಡು ಎಂಬುದನ್ನು ಸೂಚಿಸುವುದನ್ನು ನಾವು ಇಲ್ಲಿ ಸೂಚಿಸುತ್ತೇವೆ. ಮೊಸಳೆ ಇಲ್ಲಿ ಗಂಡು ಮತ್ತು ಹೆಣ್ಣು ಎಂಬ ಯಾವ ಭೇದವನ್ನು ಸೂಚಿಸುವ ಪದವಾಗಿಲ್ಲ. ಒಂದು, ಆ ಊರಿನಲ್ಲಿ ಪ್ರಸಿದ್ಧ ರಾಜ ಇರುವನು, ಪುನೀತ್ ಬಹಳ ಒಳ್ಳೆಯವನು. ಮೇಲಿನ ವಾಕ್ಯಗಳನ್ನು ಓದಿ ಅಡಿಗೆರೆ ಎಳೆದಿರುವ ಪದಗಳನ್ನು ಗಮನಿಸಿ. ರಾಜ, ಪುನೀತ್ ಎಂಬ ಪದಗಳು ಗಂಡು ಎಂಬ ಪ ಅರ್ಥದಿಂದ ಬಳಕೆಯಾಗಿವೆ. ಇವು ಪುಲ್ಲಿಂಗಗಳು. ಇನ್ನು ಸಿಂಧು ಬಲು ಅಪರೂಪದವಳು, ಆಶೆಯು ರಾಣಿಗಲ್ಲದೆ ಮತ್ಯಾರಿಗೆ. ಮೇಲಿನ ವಾಕ್ಯಗಳನ್ನು ಓದಿ ಅಡಿಗೆರೆ ಎಳೆದಿರುವ ಪದಗಳನ್ನು ಗಮನಿಸಿರಿ. ಸಿಂಧು, ರಾಣಿ ಎಂಬ ಪದಗಳು ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗಿವೆ. ಇವು ಸ್ತ್ರೀಲಿಂಗಗಳಾಗಿವೆ. ಇಲ್ಲಿ ಗಿಳಿ ಮೈಬಣ್ಣ ಹಸಿರು, ಭರತನ ತೋಟದಲ್ಲಿ ಹಣ್ಣುಗಳಿವೆ. ಮೇಲಿನ ವಾಕ್ಯಗಳನ್ನು ಓದಿ ಅಡಿಗೆರೆ ಎಳೆದಿರುವಂತಹ ಎರಡು ಪದಗಳನ್ನು ಗಮನಿಸಿದಾಗ ಗಿಳಿ, ಹಣ್ಣು ಎಂಬ ಪದಗಳು ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗಿಲ್ಲ. ಇವು ನಪುಂಸಕಲಿಂಗಗಳಾಗಿವೆ. ಒಟ್ಟಾರೆಯಾಗಿ ಮಕ್ಕಳೇ, ಗಂಡು ಎಂಬ ಅರ್ಥದಿಂದ ಬಳಸುವ ಪದಗಳು ಪುಲ್ಲಿಂಗಗಳಾಗಿವೆ. ಹೆಣ್ಣು ಎಂಬ ಅರ್ಥದಿಂದ ಬಳಸುವ ಪದಗಳು ಸ್ತ್ರೀಲಿಂಗಗಳು. ಇನ್ನು ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗದ ಪದಗಳು ನಪುಂಸಕಲಿಂಗಗಳಾಗಿವೆ. ಇನ್ನು ಅಭ್ಯಾಸ ಭಾಷಾ ಅಭ್ಯಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಲ್ಲಿ ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪುಲ್ಲಿಂಗ ಎಂದರೇನು? ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಗಂಡು ಎಂಬ ಅರ್ಥದಿಂದ ಬಳಸುವ ಪದಗಳು ಪುಲ್ಲಿಂಗಗಳು. ಎರಡನೆಯ ಪ್ರಶ್ನೆ, ಸ್ತ್ರೀಲಿಂಗ ಎಂದರೇನು? ಹೆಣ್ಣು ಎಂಬ ಅರ್ಥದಿಂದ ಸೂಚಿಸುವ ಪದಗಳು ಸ್ತ್ರೀಲಿಂಗಗಳು. ಮೂರನೆಯ ಪ್ರಶ್ನೆ, ನಪುಂಸಕಲಿಂಗ ಎಂದರೇನು? ಉತ್ತರ, ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗುವ ಪದಗಳು ನಪುಂಸಕಲಿಂಗಗಳು. ಇನ್ನು ಮುಖ್ಯ ಪ್ರಶ್ನೆ ಆ, ಲಿಂಗ ರೂಪ ಪರಿವರ್ತಿಸಿ ಬರೆಯಿರಿ. ಶರಣೆ ಇದರ ಇದು ಪುಲ್ಲಿಂಗವಾಗಿದ್ದು ಸ್ತ್ರೀಲಿಂಗ ರೂಪ ಶರಣೆ. ಇವಳು ಪುಲ್ಲಿಂಗವಾಗಿದ್ದು ಇವಳು ಸ್ತ್ರೀಲಿಂಗವಾಗಿದ್ದು ಇವನು ಪುಲ್ಲಿಂಗವಾಗಿದೆ. ಗೌಡತಿ ಎಂಬ ಪದವು ಸ್ತ್ರೀಲಿಂಗವಾಗಿದ್ದು ಗೌಡ ಎಂಬ ಪದ ಪುಲ್ಲಿಂಗವಾಗಿದೆ. ಅತ್ತೆ ಸ್ತ್ರೀಲಿಂಗವಾದರೆ ಮಾವ ಪುಲ್ಲಿಂಗವಾ ಪುಲ್ಲಿಂಗ ಎಂಬ ಪದವಾಗಿದೆ. ಅವನು ಪುಲ್ಲಿಂಗ, ಅವಳು ಸ್ತ್ರೀಲಿಂಗ. ಇನ್ನು ಈ ಕೊಟ್ಟಿರುವ ಪದಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳಾಗಿ ಆರಿಸಿ ಬರೆಯಿರಿ. ಇಲ್ಲಿ ಕೋಗಿಲೆ, ಆತ, ಅಣ್ಣ, ಜಿಂಕೆ, ಗಿಳಿ, ತಾತ, ಅರಸಿ, ಗಂಗೆ, ಗೆಳೆಯ, ತಾಯಿ, ಹಣ್ಣು, ರಾಧೆ ಇವಷ್ಟು ಕೊಟ್ಟಂತಹ ಪದಗಳು. ಇವುಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗ ಅಂಥೇಳಿ ನಾವು ಮೂರು ಪಟ್ಟಿಗಳನ್ನು ಮಾಡಿದ್ದೇನೆ ಮಕ್ಕಳೇ. ಪುಲ್ಲಿಂಗದಲ್ಲಿ ಬರುವಂಥ ಪದಗಳು ಆತ, ಅಣ್ಣ, ತಾತ, ಗೆಳೆಯ. ಸ್ತ್ರೀಲಿಂಗದಲ್ಲಿ ಬರುವಂಥ ಪದಗಳು ಅರಸಿ, ಗಂಗೆ, ತಾಯಿ, ರಾಧೆ. ನಪುಂಸಕಲಿಂಗದಲ್ಲಿ ಬರುವಂಥ ಪದಗಳು ಕೋಗಿಲೆ, ಜಿಂಕೆ, ಗಿಳಿ, ಹಣ್ಣು. ಇನ್ನು ಭಾಷಾ ಅಭ್ಯಾಸವನ್ನು ನೋಡೋಣ. ಅ ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ. ಮೊದಲನೆಯ ವಾಕ್ಯ, ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಡ್ಯಾಶನ್ನು ನೋಡುವುದೇ ಆನಂದ. ಸರಿಯಾದ ಉತ್ತರ, ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಆಗಸವನ್ನು ನೋಡುವುದೇ ಆನಂದ. ಎರಡನೆಯ ವಾಕ್ಯ, ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಡ್ಯಾಶ್ ಬಂದಿತು. ಸರಿಯಾದ ಉತ್ತರ, ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಅಳು ಬಂದಿತು. ಮೂರನೇ ಪ್ರಶ್ನೆ, ನನ್ನ ಡ್ಯಾಶ್ ಬೆಂಗಳೂರು ಡ್ಯಾಶ್. ಸರಿಯಾದ ಉತ್ತರ, ನನ್ನ ಊರು ಬೆಂಗಳೂರು. ನಾಲ್ಕನೇ ಪ್ರಶ್ನೆ ವಾಕ್ಯ, ಸಂಜೆ ಆಟ ಆಡಿ ಡ್ಯಾಶ್ ಅನಂತರ ಊಟ ಮಾಡುತ್ತೇನೆ. ಸಂಜೆ ಆಟ ಆಡಿ ಓದಿದ ಅನಂತರ ಊಟ ಮಾಡುತ್ತೇನೆ. ಇದು ಸರಿಯಾದ ವಾಕ್ಯವಾಗಿದೆ ಮಕ್ಕಳೇ. ಇನ್ನು ಐದನೆಯ ವಾಕ್ಯ, ಒಲೆಯ ಡ್ಯಾಶ್ ಮೇಲೆ ಹಾಲನ್ನು ಇಡಲಾಗಿದೆ. ಸರಿಯಾದ ಉತ್ತರ, ಒಲೆಯ ಮೇಲೆ ಹಾಲನ್ನು ಇಡಲಾಗಿದೆ. ಮುಖ್ಯ ಪ್ರಶ್ನೆ ಆ ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿ. ಇಲ್ಲಿ ನಾನು ಈ ಕೊಟ್ಟಂತಹ ಸು ಅಕ್ಷರಗಳನ್ನು ಸೂಕ್ತವಾದ ಜಾಗದಲ್ಲಿ ತುಂಬಿದ್ದೇನೆ ಮಕ್ಕಳೇ. ಕಾವೇರಿ ಕೊಡಗಿನ ಭಾಗಮಂಡಲದ ಬೆಟ್ಟದ ಬಳಿ ಕಿರಿದಾಗಿ ಹುಟ್ಟಿ ಕೆಳಗೆ ಹರಿಯುತ್ತದೆ. ಎರಡನೆಯ ವಾಕ್ಯ, ನದಿಯನ್ನು ದಾಟಿ ಆಚೆಯ ದಡ ಸೇರಿದರೆ ದೊಡ್ಡ ಆಲದ ಮರ ಕಾಣುತ್ತದೆ. ಮೂರು, ಕಾವೇರಿ ಹಾವಿನಂತೆ ಹೊರಳಿ ಹರಿಯುವ ನದಿ. ಮಕ್ಕಳೇ, ಇವೆಷ್ಟು ಈ ಐದನೆಯ ತರಗತಿಯ ಗಿಡಮರ ಎಂಬ ಪದ್ಯದ ಪ್ರಶ್ನೋತ್ತರಗಳಾಗಿದ್ದು, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. Thank you ಮಕ್ಕಳೇ, ಟೇಕ್ ಕೇರ್, ಬಾಯ್.